ಆತ್ಮೀಯ ವೀಕ್ಷಕ ಬಂಧುಗಳಿಗೆ ಎಲ್ಲರಿಗೂ ನಮಸ್ಕಾರ. ಈ ದಿನದ ಎಪಿಸೋಡ್ಗೆ ನಮ್ಮ ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಆತ್ಮೀಯ ವೀಕ್ಷಕರು, ಈ ದಿನ ತಮಗೆ ನಾನು ಒಂದು ಸುಂದರವಾಗಿರ್ತಕ್ಕಂಥ ಒಂದು ರಂಗಗೀತೆ, ಇದನ್ನ ಹೆಚ್ಚಾಗಿ ಪೌರಾಣಿಕ ನಾಟಕಗಳಲ್ಲಿ ಹಿಂದೆ ಇದನ್ನ ಸೂತ್ರಧಾರಿ ಪಾತ್ರಕ್ಕೆ ಹಾಕೊಳ್ತಿದ್ರು. ಅಂತ ಅದ್ಭುತವಾದ ಗೀತೆ. ಹಾಡಿನ ಬಗ್ಗೆ, ರಾಗದ ಬಗ್ಗೆ ಪರಿಚಯ ಮಾಡೋ ಮೊದಲು ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬರ್ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನಕಾರಿಯಾದಂಥ ಕಾಮೆಂಟ್, ಶೇರ್, ಲೈಕ್ ನೀಡಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ಇದು ಪೌರಾಣಿಕ ರಂಗಗೀತೆ. ಸಾಮಾಜಿಕದಲ್ಲಿ ಕೆಲವರು ಹಾಡ್ತಾರೆ, ಹಿಂದೆ ಹಾಡ್ತಿರೋ ಇದನ್ನ ತುಂಬಾ. ಗಿರಿವರ ತನಯ ದಾಂಗವಿ ವಿಭೂಷಣ ಪಾಲಯ ಪರಮೇಶ ಅಂತ ಇದು ಒಂದು ಕೀರ್ತನೆ ತರ ತುಂಬಾ ಚೆನ್ನಾಗಿದೆ ಇದು. ಇದರ ರಾಗ ರವಿಚಂದ್ರಿಕ ರಾಗ. ಇದನ್ನು ಜಂಪತಾಳೆ ಅಥವಾ ಆದಿತಾಳ ಇದರಲ್ಲಿ ನುಡಿಸ್ತಾರೆ. ರವಿಚಂದ್ರಿಕ ರಾಗ 28ನೇ ಹರಿಕಾಂಬೋಜಿಯಲ್ಲಿ ಒಂದು ಜನ್ಯ ರಾಗ. ಅದರ ಸ್ಕೇಲು ಮೊಟ್ಟ ಮೊದಲ ಬಾರಿಗೆ ರವಿಚಂದ್ರಿಕ ರಾಗ ತಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ ನೋಡಿ. ಸಿ ಶಾರ್ಪ್ ಕಪ್ಪೊಂದು, ಸಾ ಇಂದ ಸಡ್ಜ, ಶಾ ಇಂದ ಸರಿಗಮ ಧನಿ ದಸ ಸಾ ನಿ ದ ಮ ಗ ರೇ ಸ. ಮತ್ತೊಮ್ಮೆ ಸರಿಗಮ ಧನಿ ದಸ ಸಾ ನಿ ದ ಮ ಗ ರೇ ಸ. ಷಡ್ಜ, ಚತುರ್ಶ್ರುತಿ ಅಂತರ್ಗಾಂಧಾರ, ಶುದ್ಧ ಮಧ್ಯಮ, ಚತುರ್ದೈವತ, ಕೈಶಿಕಿನಿಷಾದ, ಮತ್ತೆ ಚತುರ್ದೈವತ, ತಾರಾ ಸರ್ಜ. ಇದು ಆರೋಹಣ ಕ್ರಮ. ಅವರೋಹಣ ಕ್ರಮದಲ್ಲಿ ತಾರಾ ಸರ್ಜ, ಕೈಶಿಕಿ ನಿಷಾದ, ಚತುರ್ದೈವತ, ಶುದ್ಧ ಮಧ್ಯಮ, ಅಂತರ್ಗಾಂಧಾರ, ಚತುರ್ಶ್ರುತಿ ಆಧಾರ ಸರ್ಜ. ಸರಿಗಮ ಧನಿ ದ ಸ ಸಾ ನಿ ದ ಮ ಗ ರೇ ಸ ಪ ವರ್ಜ್ಯ. 28ನೇ ಹರಿಕಾಂಬೋಜಿಯಲ್ಲಿ ಒಂದು ಜನ್ಯ ರಾಗ, ಅದ್ಭುತವಾದಂತಹ ಒಂದು ರಾಗ. ಈಗ ಹಾಡನ್ನ ಫಸ್ಟು ಗಣಪತಿ ಸ್ತೋತ್ರ ಹಾಡಿ ಇದನ್ನು ಹಾಡ್ತಾರೆ. ನಾನು ನೇರವಾಗಿ ಇದನ್ನು ಹಾಡ್ತೀನಿ. ಈಗ ಹಾಡನ್ನ ನೇರವಾಗಿ ಪ್ರಾರಂಭ ಮಾಡ್ತೀನಿ. ಆಧಾರ ಸರ್ಜದಿಂದ ಪ್ರಾರಂಭವಾಗತ್ತೆ. ಗಿರಿವರ ತನಯ ದಾಂಗವಿಭೂಷಣ, ಗಿರಿವರ ತನಯ ದಾಂಗವಿಭೂಷಣ, ಗಿರಿವರ ತನಯ ದಾಂಗವಿಭೂಷಣ ಪಾಲಯ ಪರಮೇಶ ಆ ಗಿರಿವರ ತನಯ ದಾಂಗವಿಭೂಷಣ ಪಾಲಯ ಪರಮೇಶ ಆ ಗಿರಿವರ ತನಯ ಆ ದುರಿತ ಭಂಜನ ದ್ಯೂನದಿ ನಿರಂಜನ ದುರಿತ ಭಂಜನ ದ್ಯೂನದಿ ನಿರಂಜನ ಮಾರವೈರಿ ಮೌಳಿ ಮಾನಸ ವಾಸ ಈಶ ಪರೇಶ ಶುಭಕರ ಮಾರವೈರಿ ಮೌಳಿ ಮಾನಸ ವಾಸ ಈಶ ಪರೇಶ ಶುಭಕರ ಸರಿಗಮ ಮಗರಿ ರಿಗಮ the ನಿದ ಮದ ನಿದ ಸ ನಿದ ಮ ಮಗ ಗರಿ ರಿ ಸ ಮಗ ಮ ನಿದ ಮಗರಿ ಸ ಮಗ ಮ ನಿ ನಿದ ನಿ ಸ ನಿದ ಮ ಮಗರಿ ಸ ಗ ಸರಿಗಮ ದಾನಿ ಮದನಿ ಸ ನಿ ದಾನಿ ರಿ ಸ the ಮ ಗ ಮ ನಿದ ಮಗರಿ ಸ ನಿ the ಸ ಸ ನಿ ನಿ the ಸ ರಿ ನಿ ಸ ಸ ಗ ಮ ಗ ಮ ಗರಿ ಸ ಗರಿ ಸ ನಿ the ರಿ ಸ ನಿ the ಮ ಮ ಗ ಗ ರಿ ರಿ ಸ ಗಿರಿವರ ತನಯ ದಾಂಗವಿಭೂಷಣ ಪಾಲಯ ಪರಮೇಶ ಗಿರಿವರ ತನಯ ಪಾಲಯ ಪರಶಿವ ಸುವಿಮುಲ ಭಾವ ಲೀಲ ರೂಪ ರಸನಿತ ಶಾಪ ಪಾಲಯ ಪರಶಿವ ಸುವಿಮುಲ ಭಾವ ಲೀಲ ರೂಪ ಪ್ರಸನಿತ ಶಾಪ ಪಾಲ ವಿಮೋಚನೆ ಆ ಪಾಲವಿಲೋಚನ ಪಾಪ ವಿಮೋಚನ, ಪಾಲವಿಲೋಚನ ಪಾಪ ವಿಮೋಚನ, ನೀಲ ಸುಕಂದರ ಕಲಸು ಶೂರ ಶೂಲ ಪಾನಿದಮಿತ ತ್ರಿಪುರ, ನೀಲ ಸುಕಂದರ ಕಲಶು ಶೂರ ಶೂಲ ಪಾನಿದಮಿತ ತ್ರಿಪುರ, ಸರಿಗಮ ಮಗರಿ ರಿಗಮ ದ ನಿದ ಮದ ನಿದ ಸ ನಿದ ಮ ಮಗ ಗರಿ ರಿ ಸ ಮಗ ಮ ನಿದ ಮಗರಿ ಸ ಮಗ ಮ ನಿ ನಿದ ಸ ನಿದ ಮ ಮಗರಿ ಸ ದ ಸರಿಗಮ ದಾನಿ ಮದನಿ ಸ ನಿ ದಾನಿ ರಿ ಸ ದ ಮ ಗ ಮ ನಿದ ಮಗರಿ ಸ ನಿ ದ ಸ ಸ ನಿ ನಿ ದ ಸ ರಿ ನಿ ಸ ಸ ಗ ಮ ಗ ಮ ಗರಿ ಸ ಗರಿ ಸ ನಿ ದ ರಿ ಸ ನಿ ದ ಮ ಮ ಗ ಗ ರಿ ರಿ ಸ. ಗಿರಿವರ ತನಯ ದಾಂಗವಿಭೂಷಣ, ಗಿರಿವರ ತನಯ ದಾಂಗವಿಭೂಷಣ, ಪಾಲಯ ಪರಮೇಶ ಆ ಗಿರಿವರ ತನಯ. ಆತ್ಮೀಯ ವೀಕ್ಷಕ ಬಂಧುಗಳೇ, ತುಂಬ ಮಧುರವಾದಂಥ ಒಂದು ಪೌರಾಣಿಕವಾದಂಥ ಸೂತ್ರಧಾರಿಯ ರಂಗಗೀತೆ ತುಂಬಾ ಅನುಕೂಲವಾಗಿದೆ, ತುಂಬಾ ಚೆನ್ನಾಗಿದೆ. ಅಭ್ಯಾಸ ಮಾಡಿ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಹಳೆಯ ರಂಗಗೀತೆಗಳನ್ನು ಹೊಸದಾಗಿ ಈಗ ನಾನು ಕೆಲವು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗಾಗಿ ಕೆಲವು ಸಾಹಿತ್ಯಗಳು ಕೊರತೆಯಿಂದ ಸ್ವಲ್ಪ ನಿಧಾನ ಆಗ್ತಾ ಇದೆ. ಹಾಗಾಗಿ ನಾನು ಹೆಚ್ಚಾಗಿ ಅದನ್ನು ಸರ್ಚ್ ಮಾಡಿ ಹುಡುಕಿ ಸಾಹಿತ್ಯಗಳನ್ನು ನೋಡಿ ಅದನ್ನು ನಾನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಹಾಗಾಗಿ ಸ್ವಲ್ಪ ನಿಧಾನ ಆಗ್ತಿದೆ, ತಾವುಗಳು ಸಹಕರಿಸಬೇಕು. ಇದೇ ಥರ ನಮ್ಮ ಚಾನಲ್ಗೆ ಹೆಚ್ಚಿನ ರೀತಿಯಲ್ಲಿ ಸಬ್ಸ್ಕ್ರೈಬರ್ ಆಗಿ ನಮಗೆ ಉತ್ತೇಜನಕಾರಿ ಅಂತ ಕಾಮೆಂಟ್, ಶೇರ್, ಲೈಕ್ ನೀಡಬೇಕು ಅಂತ ಕೇಳ್ಕೊಳ್ತಾ ಮುಂದಿನ ಹೊಸ ಸಂಚಿಕೆಯಲ್ಲಿ ತಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.